ವೀಕ್ಷಕರಿಗೆ ನಮಸ್ಕಾರ. ಇಂದಿನ ಅಧ್ಯಾಯದಲ್ಲಿ ಶಿವಪಾರ್ವತಿಯರ ಸಂವಾದವನ್ನು ಮಾಘಪುರಾಣದಲ್ಲಿ ಕೇಳಿದ್ದೀರಿ. ಈಗ ಮುಂದಿನ 16ನೇ ಅಧ್ಯಾಯವನ್ನು ಪ್ರಾರಂಭಿಸೋಣ. ಸುಮತಿಯ ಮಗಳಿಗೆ ಮೃತನಾದ ಪತಿ ದೊರೆತನು. ಮಾಘಸ್ನಾನದ ಫಲದಿಂದ ಅವರ ಎಲ್ಲ ಪಾಪಗಳೂ ನಾಶವಾದವು. ಅವರ ಕುಟುಂಬವು ಸುಖಜೀವನ ನಡೆಸಿತು. ಶಿವನಿಂದ ಆ ಪ್ರಸಂಗವನ್ನು ಕೇಳಿದ ಪಾರ್ವತಿಯು, ಸ್ವಾಮಿ, ಶಿಷ್ಯನಾದ ಸುಮಿತ್ರನ ಸಂಗತಿ ಏನಾಯಿತು? ನಿರಪರಾಧಿಯಾದ ಆತನು ಏನಾದನು ಎಂದು ಕೇಳಿದಳು. ಶಿವನು ಆಗ ಸುಮಿತ್ರನ ವೃತ್ತಾಂತವನ್ನು ಹೇಳತೊಡಗಿದಳು. ಗುರುಪುತ್ರಿಯೊಡನೆ ತಾನು ಮಾಡಿದ ಶರೀರ ಸಂಬಂಧವನ್ನು ಮಹಾಪಾಪವೆಂದರಿತ ಆತನು ತುಂಬ ಪರಿತಪಿಸಿದನು. ಗುರುಗಳ ಬಳಿ ಬಂದು ಅವರ ಪಾದಗಳಿಗೆರಗಿದನು. ಗುರುವರ್ಯ, ನಾನು ಮಹಾಪಾಪ ಮಾಡಿರುವೆ. ಕ್ಷಣಿಕವಾದ ದೈಹಿಕ ಸುಖಕ್ಕೆ ನಾನು ಬಲಿಯಾಗಬೇಕಾಯಿತಲ್ಲ. ತಮ್ಮ ಪುತ್ರಿಯ ಅದಮ್ಯ ಕಾಮದ ಬಯಕೆಗೆ ನಾನು ಸಿಲುಕಿ ತಪ್ಪು ಮಾಡಿದೆ. ನೀನು ನನ್ನೊಡನೆ ಸಮಾಗಮನ ಮಾಡದಿದ್ದರೆ ಪ್ರಾಣತ್ಯಾಗ ಮಾಡುವೆ ಎಂದು ಆಕೆಯು ಬೆದರಿಕೆ ಹಾಕಿದುದರಿಂದ ಧರ್ಮ ಸಂಕಟಕ್ಕೆ ಸಿಲುಕಿ ಹೀಗೆ ಮಾಡಿದೆ. ನನ್ನ ಈ ಪಾಪಕ್ಕೆ ಪ್ರಾಯಶ್ಚಿತ್ತವನ್ನು ತಾವೇ ಸೂಚಿಸಿ ನನ್ನ ತಪ್ಪನ್ನು ಕ್ಷಮಿಸಿ ಎಂದು ಬೇಡಿದನು. ಶಿಷ್ಯನ ಮಾತುಗಳನ್ನು ಆಲಿಸಿ ಆತನು ನಿರಪರಾಧಿ ಎಂದು ಅರಿತ ಗುರುಗಳು ತನ್ನ ಮಗಳನ್ನು ಶಿಷ್ಯನನ್ನು ಪಾಪರಹಿತರನ್ನಾಗಿ ಮಾಡಿದ ಅನುಗ್ರಹಿಸಿದರು. ಶಿಷ್ಯನೇ, ನಿನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಮಾರ್ಗವಿದೆ. ನೀನು ಈಗಾಗಲೇ ಗಂಗಾ ತೀರಕ್ಕೆ ಹೋಗಿ ಅಲ್ಲಿ 12 ವರ್ಷಗಳ ಕಾಲ ತಪಸ್ಸು ಮಾಡು. ಈ ತಪೋಬಲದಿಂದ ನಿನಗೆ ಪಾಪ ನಿವಾರಣೆಯಾಗಿ ನಿನಗೆ ನೆಮ್ಮದಿ ಸಿಗುತ್ತದೆ ಎಂದು ಗುರುಗಳು ನುಡಿದರು. ಶಿಷ್ಯನ ಧನ್ಯನಾದೆ, ಈಗಲೇ ಗಂಗಾ ತೀರಕ್ಕೆ ಪ್ರಯಾಣ ಮಾಡುತ್ತೇನೆ ಎಂದು ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಗಂಗಾ ತೀರಕ್ಕೆ ಹೊರಟನು. ಮಾರ್ಗ ಮಧ್ಯೆ ಆತನಿಗೆ ಅನೇಕ ನದಿಗಳು, ಹಳ್ಳಗಳು, ಕಾಡುಗಳು ಎದುರಾದವು. ಅಲ್ಲಿ ಕ್ರೂರ ಮೃಗಗಳು, ಸುಂದರ ಪ್ರಕೃತಿ, ರಮಣೀಯ ದೃಶ್ಯಗಳು ಕಂಡು ಬಂದವು. ಈ ಪ್ರಕೃತಿ ಸೊಬಗಿನಿಂದ ಆತನ ಮಾರ್ಗಾಯಾಸವೂ ಸಾಕಷ್ಟು ಪರಿಹಾರವಾಯಿತು. ಸುಮಿತ್ರನು ಮಾರ್ಗಾಯಾಸದ ಬಳಲಿಕೆಯನ್ನು ಪರಿಹಾರ ಮಾಡಿಕೊಳ್ಳಲು ಒಂದು ಆಲದ ಮರದ ನೆರಳಿನಲ್ಲಿ ವಿಶ್ರಮಿಸಿದನು. ದೂರದಲ್ಲಿ ಅವನಿಗೆ ಒಂದು ಆಶ್ರಮವು ಕಾಣಿಸಿತು. ನಂತರ ಆತನು ಆಶ್ರಮದ ಬಳಿಗೆ ಹೋದನು. ಅಲ್ಲಿ ಕೆಲವು ಜನ ಪುರುಷರು, ಸ್ತ್ರೀಯರು ಹಾಗೂ ಮಕ್ಕಳು ಇದ್ದರು. ಕೆಲವರು ಕಾವಿ ವಸ್ತ್ರವನ್ನು ಧರಿಸಿದ್ದರು, ಕೆಲವರು ಜಪಧ್ಯಾನ ಮಗ್ನನಾಗಿದ್ದರು, ಕೆಲವರು ಪುರಾಣ ಶ್ರವಣವನ್ನು ಮಾಡುತ್ತಿದ್ದರು, ಇನ್ನು ಕೆಲವು ಮಂದಿ ಶ್ರೀಹರಿಯ ಪೂಜೆಯನ್ನು ಮಾಡುತ್ತಿದ್ದರು. ಇದನ್ನೆಲ್ಲ ಸುಮಿತ್ರನು ಗಮನಿಸಿ ಅಲ್ಲಿ ಒಬ್ಬರನ್ನು ಹೀಗೆ ಕೇಳಿದನು. ಸ್ವಾಮಿ, ನೀವು ಆಚರಿಸುತ್ತಿರುವ ವ್ರತ ಯಾವುದು? ಇದರಿಂದ ಲಭಿಸುವ ಫಲವೇನು? ಪಾಪ ಪರಿಹಾರವು ಇದರಿಂದ ಆಗುವುದೇ? ನನಗೆ ದಯಮಾಡಿ ತಿಳಿಸಿರಿ. ಸುಮಿತ್ರನ ಸಂಗತಿಯನ್ನು ಅರಿತ ಅವರು ತಾವು ಆಚರಿಸುತ್ತಿದ್ದ ಮಾಘಮಾಸ ವ್ರತಾಚರಣೆಯ ಬಗ್ಗೆ ವಿವರವಾಗಿ ನಿರೂಪಿಸಿದರು. ಮಾಘಮಾಸವು ಬಹಳ ಮಹಿಮಾನ್ವಿತವಾಗಿದೆ. ಈ ಮಾಸದಲ್ಲಿ ಶ್ರೀಹರಿಯನ್ನು ವಿಶೇಷವಾಗಿ ಪೂಜಿಸುವುದರಿಂದ ಸಕಲ ಪಾಪಗಳೂ ನಾಶವಾಗುತ್ತವೆ. ರೌರವವೇ ಮೊದಲಾದ ನರಕಗಳ ಬಾಧೆಗಳೂ ತಪ್ಪುತ್ತವೆ ಎಂದು ಮೇಲೆ ವಿಶೇಷವಾಗಿ ಹೇಳಬೇಕೆನಿಸಿದ್ದೆ.
ಮಾಘ ಮಾಸದಲ್ಲಿ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶ ಮಾಡಿದಾಗ ನದಿ ಸ್ನಾನವು ಅನಂತರ ಫಲದಾಯಕವಾಗಿದೆ. ಈ ಮಾಸ ಪೂರ್ತಿ ನದಿ ಸ್ನಾನ ಮಾಡುವವರು ವೈಕುಂಠ ಲೋಕಕ್ಕೆ ಅರ್ಹರಾಗುತ್ತಾರೆ. ಯಾರು ಮಾಘ ಸ್ನಾನ ಮಾಡದೆ ಸುಳ್ಳನ್ನಾಡುತ್ತಾ, ಗುರು ಹಿರಿಯರನ್ನು ನಿಂದಿಸುತ್ತಾ, ಹರಿಭಕ್ತರನ್ನು ಗೇಲಿ ಮಾಡುತ್ತಾನೋ, ಸುಳ್ಳು ಸಾಕ್ಷಿ ಹೇಳುವನೋ, ಗಂಡ ಹೆಂಡಿರಲ್ಲಿ ಭೇದ ತಂದು ಸಂಸಾರದಲ್ಲಿ ಒಡಕು ಹುಟ್ಟಿಸುತ್ತಾನೋ, ಹೆಣ್ಣು ಮಕ್ಕಳನ್ನು ಮಾರುವವನು, ದೈವಧನವನ್ನು ಅಪಹಾರ ಮಾಡುವನು ಅಥವಾ ಇನ್ಯಾವ ಪಾಪಗಳನ್ನು ಮಾಡಿರುವ ಜನರು ಶ್ರದ್ಧಾಭಕ್ತಿಗಳಿಂದ ಮಾಘಸ್ನಾನ ಮಾಡಿದರೆ ಅವರ ಪಾಪವು ನಾಶವಾಗುತ್ತದೆ. ಸ್ನೇಹಿತನ ಪತ್ನಿ, ಸೋದರನ ಪತ್ನಿ, ಗುರುಪತ್ನಿಗಳ ಮೇಲೆ ಕೆಟ್ಟ ದೃಷ್ಟಿ ಬೀರುವವರು, ವಯಸ್ಸಿನಲ್ಲಿ ಹಿರಿಯಳಾದ ಹೆಣ್ಣಿನನ್ನು ಕಾಮಿಸುವವರು, ಜಾತಿ ಭ್ರಷ್ಟರು, ಕೊಳಕರು, ಕಳ್ಳರು, ಸ್ತ್ರೀ ಲಪಂಟರು, ಬಡ ಜನರ ಹಿಂಸಕರು, ತಾಯಿ ತಂದೆಯರ ನಿಂದಕರು, ಧರ್ಮ ಕಾರ್ಯಗಳಿಗೆ ತಡೆ ಹಾಕುವ ಜನರು, ಮಾಡಿದ ಉಪಕಾರವನ್ನು ಮರೆತ ಕೃತಜ್ಞರು, ತೀರ್ಥಯಾತ್ರೆ ಮಾಡದೇ ಇರುವವರು, ಶಕ್ತಿ ಇದ್ದರೂ ಇತರರಿಗೆ ಸಹಾಯ ಮಾಡದೇ ಇರುವವರು, ಇವರೆಲ್ಲ ಬ್ರಹ್ಮಹತ್ಯೆ ಪಾತಕಕ್ಕೆ ಸಮಾನವಾದ ಪಾಪಗಳನ್ನು ಮಾಡಿದವರೆನಿಸಿಕೊಳ್ಳುತ್ತಾರೆ. ಮೇಲೆ ಹೇಳಿದ ಎಲ್ಲ ಪಾಪಗಳು ಶ್ರದ್ಧಾ ಭಕ್ತಿಗಳಿಂದ ಮಾಘಮಾಸ ವ್ರತವನ್ನಾಚರಿಸಿದ ಬೇಗನೇ ನಾಶವಾಗಿ ಹೋಗುತ್ತದೆ. ಇದು ಸತ್ಯ. ಮಾಘಮಾಸದ ಮೊದಲನೇ ದಿನವೇ ಸೂರ್ಯೋದಯಕ್ಕೆ ಮುನ್ನ ನದಿಗೆ ಹೋಗಿ ಸ್ನಾನ ಮಾಡಿ ಸೂರ್ಯ ನಮಸ್ಕಾರ ಮಾಡಬೇಕು. ನಂತರ ಶ್ರೀಹರಿಯ ದೇವಾಲಯಕ್ಕೆ ಹೋಗಿ ಪೂಜೆ ಸಲ್ಲಿಸಿ ತೀರ್ಥ ಪ್ರಸಾದ ಸ್ವೀಕಾರ ಮಾಡಬೇಕು. ಈ ರೀತಿಯಾಗಿ ಯಾರು ಮಾಡುತ್ತಾರೋ ಅವರು ನಿಜವಾಗಿಯೂ ಪುಣ್ಯಭಾಗಿಗಳಾಗಿರುತ್ತಾರೆ. ಒಂದು ವೇಳೆ ವಿಷ್ಣು ಮಂದಿರ, ನದಿ ತೀರಗಳಾಗಲಿ ಇಲ್ಲದಿದ್ದರೆ ಭಗವಂತನ ಪ್ರತಿಮೆ, ಸಾಲಿಗ್ರಾಮ, ವಿಷ್ಣು ಪಾದಗಳಿಗೆ ಪೂಜೆ ಸಲ್ಲಿಸಬಹುದು. ನಂತರ ಶ್ರದ್ಧಾಭಕ್ತಿಗಳಿಂದ ಮಾಘಮಾಸ ಮಹಾತ್ಮೆಯನ್ನು ಶ್ರವಣ ಮಾಡಬೇಕು. ಹೀಗೆ ವ್ರತವನ್ನಾಚರಿಸಿ ಮಾಸಾಂತ್ಯದಲ್ಲಿ ಒಬ್ಬ ಸಾತ್ವಿಕ ಬ್ರಾಹ್ಮಣನಿಗೆ ವಸ್ತ್ರಧನ, ಉತ್ತಮ ಲೋಹಗಳನ್ನು ಯಥಾಶಕ್ತಿ ದಾನ ಮಾಡಬೇಕು. ಶಕ್ತಿ ಇದ್ದವರು ಅನ್ನದಾನವನ್ನು ಮಾಡಬೇಕು. ಹೀಗೆ ಮಾಡಿದರೆ ಫಲ ನಿಶ್ಚಿತ. ಹೇ ಸುಮಿತ್ರ, ಇನ್ನು ಮಾಘಮಾಸವು ಮುಗಿಯಲು ಕೇವಲ 3 ದಿನಗಳಿವೆ. ಈ 3 ದಿನಗಳಾದರೂ ನೀನು ಮಾಘಸ್ನಾನ, ಶ್ರೀಹರಿ ಪೂಜೆಗಳನ್ನು ಮಾಡಿ ಪಾಪರಹಿತನಾಗಬಹುದು ಎಂದು ನುಡಿದರು. ಆಗ ಸುಮಿತ್ರನು ಗುರುವು ತಾನು ಗಂಗಾ ನದಿ ತೀರಕ್ಕೆ ಹೋಗಿ ತಪಸ್ಸನ್ನು ಆಚರಿಸಿ ಪಾಪಗಳನ್ನು ಕಳೆದುಕೊಳ್ಳಬೇಕೆಂದು ಹೇಳಿದ್ದನ್ನು ತಿಳಿಸಿದರು. ಅಲ್ಲಿದ್ದ ಮುನಿಗಳು, ಸುಮಿತ್ರನೇ, ನೀನು ಗುರುಪುತ್ರಿಯೊಂದಿಗೆ ದೇಹ ಸಂಬಂಧ ಬೆಳೆಸಿದ್ದರೂ ಅದು ನಿನ್ನ ತಪ್ಪಲ್ಲ. ಆದರೆ ಅದರಿಂದ ಪಾಪವು ಮಾತ್ರ ನಿನಗೆ ಬಂದಿದೆ. ಈ ಪಾಪವು ಪರಿಹಾರವಾಗಬೇಕು, ಇಲ್ಲದಿದ್ದರೆ ಮುಂದಿನ ಜನ್ಮದಲ್ಲಿ ಅದು ಮುಂದುವರಿಯುತ್ತದೆ. ಆದ್ದರಿಂದ ಈ ಮಾಘ ಮಾಸದ 3 ದಿನಗಳಾದರೂ ನದಿ ಸ್ನಾನ, ಶ್ರೀಹರಿ ಪೂಜೆಗಳನ್ನು ಶ್ರದ್ಧಾ ಭಕ್ತಿಗಳಿಂದ ಆಚರಿಸು. ಏಕಾಗ್ರಚಿತ್ತನಾಗಿ ಜಗತ್ಪತಿಯಾದ ಲಕ್ಷ್ಮೀನಾರಾಯಣನನ್ನು ಆರಾಧಿಸು. ಇದರಿಂದ ಎಲ್ಲವೂ ಶಾಂತಿಯಾದೀತು ಎಂದರು. ಹೀಗೆ ಆ ಆಶ್ರಮವಾಸಿಯು ಹೇಳಿದ ಮೇಲೆ ಸುಮಿತ್ರನು ಮಾಘಸ್ನಾನ, ಪೂಜಾ ವ್ರತಗಳನ್ನಾಚರಿಸಿ ಪುರಾಣ ಕಥಾಶ್ರವಣ ಮಾಡಿದನು. ನಂತರ ಆಶ್ರಮವಾಸಿಗಳನ್ನು ನಮಸ್ಕರಿಸಿ ಗುರುವಿನಾಜ್ಞೆಯಂತೆ ಗಂಗಾ ತೀರಕ್ಕೆ ತಪಸ್ಸಿಗಾಗಿ ಹೊರಟನು ಎಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ 16ನೆಯ ಅಧ್ಯಾಯವು ಸಂಪೂರ್ಣವಾಯಿತು.